ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಈ ವಾರದ ಲವ್ ರೀಡಿಂಗ್ಸ್ಗಳನ್ನು ತಗೋತಾ ಇದ್ದೀನಿ. ಅಂದರೆ 21st January to 28ವರೆಗಿನ reading ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದೇನಲ್ವಾ? Okay, very good. So blue colour ಇರುವಂತಹ ಪೆನ್ನನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಆ್ಯಸ್ ಯೂಶುವಲ್ ಆಗಿ ತುಂಬ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೋ ಆ ಕಲರನ್ನು ಅಥವಾ ಆ ಪೈಲನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಕೆಲವು ಮೂಮೆಂಟ್ಸ್ಗಳನ್ನು ಲವ್ ಅಂಡ್ ರಿಲೇಷನ್ಶಿಪ್ ಅನ್ನುವಂತಹ ಟ್ಯಾರೋ ಕಾರ್ಡಿನ ಮೂಲಕ ನೀವು ತಗೋಬಹುದು. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start. ಯಾರೆಲ್ಲ ಈ ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಇವರ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ಯಾವ ಮೂಮೆಂಟ್ಸ್ಗಳಾಗುವ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತೀರಾ spirits? I request you spirits, thank you so much. Very good. So ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಡೆತ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯ ಜೀವನದಲ್ಲಿ ಕೆಲವೊಬ್ಬರಿಗೆ ಎಂಡಿಂಗ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಂಡಿಂಗ್ಸ್ಗಳಂದ್ರೆ ಇರುವಂತಹ ರೀತಿಗಿಂತ ಏನೋ ಕೆಲವು ಚೇಂಜಸ್ಗಳು ಆಗ್ತಾ ಇದೆಯೇನೋ, ಏನೋ ಎಂಡಿಂಗ್ಗಳಾಗ್ತಾ ಇದೆಯೇನೋ, ಏನೋ ಚೇಂಜಸ್ಗಳು ಇದೆಯಲ್ಲ ಅನ್ನುವಂತಹ ಬೇಜಾರಿನಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ. ಅಂದರೆ ಟ್ರಾನ್ಸ್ಫಾರ್ಮೇಷನ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಟ್ರಾನ್ಸ್ಫಾರ್ಮೇಷನ್ ಮೀನ್ಸ್ ಚೇಂಜಸ್ಗಳು, ಪ್ರೀತಿಯ ವಿಚಾರದಲ್ಲಿ ಚೇಂಜಸ್ಗಳಾಗ್ತಾ ಇರುವಂತಹದ್ದು, ಏನೋ ಒಂದು ರೀತಿ ಎಂಡಿಂಗ್ ಆಗ್ತಾ ಇದೆಯೇನೋ ಅನ್ನುವಂತಹ ಭಾವನೆಗಳು ಮೂಡುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ನಿಮಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಸ್ವಲ್ಪ ಬೇಜಾರಿನಲ್ಲಿಯೇ ಇರುವಂತಹದ್ದು ರೆಪ್ರೆಸೆಂಟ್ ಅನ್ನು ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಪೇಜ್ ಆಫ್ ಸೋರ್ಡ್ಸ್ ರೆಪ್ರೆಸೆಂಟ್ ಆಗ್ತಾ ಇದೆ.
ಪ್ರೀತಿಯ ವಿಚಾರದಲ್ಲಿ ಕ್ಯೂರಿಯಸ್ಗಳು ಇರುತ್ತೆ, ಕ್ಯೂರಿಯಾಸಿಟಿಗಳು ಜಾಸ್ತಿ ಇರುತ್ತೆ. ವಿಷಯಗಳನ್ನ ತಿಳ್ಕೋಬೇಕು, ಏನು ಚೇಂಜಸ್ಗಳಾಗ್ತಾ ಇದೆ ಅನ್ನುವಂತಹ ಕೆಲವೊಂದು ರೀತಿಯ ಕ್ಯೂರಿಯಾಸಿಟಿಗಳು ಇರುತ್ತೆ. ಅದನ್ನು ಬಿಟ್ಟರೆ ಇಬ್ಬರಲ್ಲಿ ಒಬ್ಬರಿಗೆ ಪ್ರೀತಿಯ ಜೀವನದಲ್ಲಿ ಇಬ್ಬರಲ್ಲಿ ಒಬ್ಬರಿಗೆ ಪ್ರೀತಿಯಲ್ಲಿ ಒಂದು ಇನ್ಸ್ಪಿರೇಷನ್ ಅನ್ನುವಂತಹ ರೀತಿಯಲ್ಲಿ ಕ್ಯೂರಿಯಾಸಿಟಿಯಿಂದ ಕೆಲವೊಂದು ಪ್ರೀತಿಯ ಜೀವನದಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ಮಾಡ್ತಾ ಇದ್ದಾರೆ. ಅದೇ ಚೇಂಜಸ್ಗಳಿಂದ ಕೆಲವೊಬ್ಬರಿಗೆ ಬೇಜಾರಾಗ್ತಾ ಇದೆ ಒಂದು ಸೈಡಿನಲ್ಲಿ, ಇನ್ನೊಂದು ಸೈಡಿನಲ್ಲಿ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಬಹಳ ಕ್ಯೂರಿಯಾಸಿಟಿಯಿಂದ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಇದು ನನಗೆ ಅರ್ಥ ಆಗಲಿಲ್ಲ ಮೇಡಮ್ ಅನ್ನೋದಾದ್ರೆ, ಪ್ರೀತಿ ಅಂದ ಮೇಲೆ ಇಬ್ಬರು ವ್ಯಕ್ತಿಗಳು ಇರ್ತಾರೆ, ಹೌದಲ್ವಾ? ಒಬ್ಬ ವ್ಯಕ್ತಿಯ ಫೀಲಿಂಗ್ಸ್ಗಳು ಹೇಗಿರುತ್ತೆ ಅಂದರೆ, ಏನೋ ಪ್ರೀತಿಯಲ್ಲಿ ಚೇಂಜಸ್ ಆಗ್ತಾ ಇದೆ, ನನ್ನ ಪ್ರೀತಿ ಏನೋ ಎಂಡ್ ಆಗ್ತಾ ಇದೆ ಅನ್ನುವಂತಹ ಫೀಲ್ ಒಬ್ಬರಿಗೆ ಬರ್ತಾ ಇದ್ರೆ, ಅದೇ ಪ್ರೀತಿಯಲ್ಲಿ ಇನ್ನೊಂದು ಸೈಡಿನಲ್ಲಿ ಅಥವಾ ಇನ್ನೊಬ್ಬರಿಗೆ ಏನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ಏನೋ ಚೇಂಜಸ್ಗಳನ್ನು ಮಾಡಿಕೊಂಡು ಹೊಸ ಪ್ರೀತಿಗಳ ಕಡೆಗೆ ಗಮನವನ್ನು ಕೊಡ್ತಾ ಇರುವಂತಹ ಸಾಧ್ಯತೆಗಳು ಇದೆ, ಅಥವಾ ಬೇರೊಂದು ಪ್ರೀತಿಯ ಕಡೆಗೆ ಗಮನ ಕೊಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪೇಜ್ ಆಫ್ ಸೋರ್ಡ್ಸ್ ಅನ್ನ ಕ್ಲಾರಿಫಿಕೇಶನ್ಸ್ ಅನ್ನ ತಗೊಂಡ್ಬಿಡೋಣ. ಓಕೆ, ಪೇಜ್ ಆಫ್ ಸೋರ್ಡ್ಸ್ ಅನ್ನ ಕ್ಲಾರಿಫಿಕೇಶನ್ ಕಾರ್ಡ್ ಏನಿದೆ ಸ್ಪಿರಿಟ್ಸ್? ಎಸ್, ಕ್ಲಾರಿಫಿಕೇಶನ್ ಸೈಡ್ ಏನಿದೆ ಅನ್ನಪ್ಪ ಅಂದ್ರೆ ಪ್ಯಾಷನೇಟ್, ಒಬ್ರು ಮಾತ್ರ ತುಂಬಾ ಪ್ಯಾಷನ್ ಆಗಿರೋದು, ಹೊಸ ಪ್ರೀತಿಗಳ ಕಡೆಗೆ ಗಮನವನ್ನ ಕೊಡ್ತಾ ಇರೋದು, ಒಬ್ರು ಮಾತ್ರ ಪ್ರೀತಿಯಲ್ಲಿ ಏನೋ ಚೇಂಜಸ್ ಆಗ್ತಾ ಇದೆಯಲ್ಲ ಅನ್ನುವಂತಹ ಬೇಜಾರಿನಲ್ಲಿ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ಯಾಷನೇಟ್ ಇರೋದಲ್ದಿರ ಪ್ರೀತಿಯ ವಿಚಾರದಲ್ಲಿ ಹಿಡನ್ ಥಿಂಗ್ಸ್ಗಳು ಕೂಡ ಇದೆ, ಏನೋ ಮುಚ್ಚಿಡ್ತಾ ಇರುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಈ ವಾರದಲ್ಲಿ ನಿಮಗೆ ಆ ತರಹದ ಫೀಲಿಂಗ್ಸ್ಗಳು, ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಕಾರ್ಡ್ ನಿಮಗೆ ಬಂದಿರುವಂತಹದ್ದು ಫೈವ್ ಆಫ್ ಕಪ್ಸ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಫೈವ್ ಆಫ್ ಕಪ್ ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ ಡಿಸ್ಎಂಗೇಜ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇತ್ತು ಅಪ್ರೈಟ್ ಕಾರ್ಡ್ ಆಗಿ ಬಂದ್ರೆ. ಬಟ್ ಡಿಸ್ಎಂಗೇಜ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ, ಒಂಟಿಯಾಗಿ ಏನು ನೀವು ಇರ್ತಾ ಇಲ್ಲ, ಮಾತಂತೂ ಆಡ್ತಾ ಇರ್ತೀರಾ. ಸೊ ನಿಮಗೆ ಪ್ರೀತಿಯ ವಿಚಾರದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ವಿಚಾರಗಳನ್ನ ತಿಳ್ಕೋಬೇಕು, ಏನ್ ಚೇಂಜಸ್ಗಳಾಗ್ತಾ ಇದೆ ಅನ್ನುವಂತಹ ವಿಚಾರಗಳನ್ನ ತಿಳ್ಕೋಬೇಕು, ಹೇಗೆ ಚೇಂಜಸ್ ಆಗ್ತಾ ಇದ್ದಾರೆ, ಯಾವ ಮಾತುಗಳಲ್ಲಿ ಚೇಂಜಸ್, ಮೂಮೆಂಟ್ಸ್ಗಳಲ್ಲಿ ಚೇಂಜಸ್ ತಿಳ್ಕೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹದ್ದೇ ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇರೋದು. Okay, next spirits.
ಮತ್ತೆ ಪ್ರೀತಿಯ ವಿಚಾರದಲ್ಲಿ ಎಗೇನ್ ನಿಮಗೆ ಹಿಡನ್ ಥಿಂಗ್ಸ್ಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಬ್ಬರು ಪ್ರೀತಿಯಲ್ಲಿ ಯಾರೋ ಇಬ್ಬರಲ್ಲಿ ಒಬ್ರು ಏನನ್ನೋ ಬಚ್ಚಿಡ್ತಾ ಇರ್ತಾರೆ. ಸೊ ಅದು ನಿಮ್ಗೆ ಬೇಜಾರಾಗ್ತಾ ಇರುತ್ತೆ. ಆ ಬೇಜಾರಿನಲ್ಲಿ ಏನೋ ಅವ್ಯವಸ್ಥೆಗಳಾಗ್ತಾ ಇದೆಯಲ್ಲ ಅನ್ನುವಂತಹ ಫೀಲಿನಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ಜೀವನದಲ್ಲಿ ಅನ್ಸರ್ಟಿನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ಹಿಡನ್ ಥಿಂಗ್ಸ್ಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ಚೇಂಜಸ್ಗಳಾಗ್ತಾ ಇದೆಯಲ್ಲ, ಎಂಡಿಂಗ್ಗಳಾಗ್ತಾ ಇದೆಯಲ್ಲ, ಏನದು ಅನ್ನುವಂತಹ ಹುಡುಕಾಟದಲ್ಲಿಯೂ ಕೂಡ ಅಥವಾ ಯೋಚನೆಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Very good. So ಎರಡು ಕಾರ್ಡುಗಳು ಶಫ್ಲಿಂಗ್ ಕಾರ್ಡಿನಲ್ಲಿ ಬಿದ್ದಿದೆ. ಒಂದು ಅಪ್ರೈಟ್ ಕಾರ್ಡ್ ಆಗಿ ಬಂದಿದೆ, ಒಂದು ರಿವರ್ಸ್ ಕಾರ್ಡ್ ಆಗಿ ಬಂದಿದೆ. ಅಪ್ರೈಟ್ ಕಾರ್ಡಿನಲ್ಲಿ ಏನಾಗ್ತಾ ಇದೆ ಅಂದ್ರೆ ಹಲವಾರು ಚೇಂಜಸ್ಗಳನ್ನ ನೀವು ಫೇಸ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಈ ವಾರದಲ್ಲಿ ಬರುವಂತಹ ಸಾಧ್ಯತೆ ಇರತ್ತೆ. ಯಾಕಂದ್ರೆ ಹಲವಾರು ಕನ್ಫ್ಯೂಷನ್ಸ್ ಇರುತ್ತೆ, ಏರುಪೇರುಗಳಿರುತ್ತೆ, ಅನ್ಸರ್ಟನಿಟಿಗಳಿರುತ್ತೆ, ಸಡನ್ ಸಡನ್ ಎಂಡಿಂಗ್ ಆಗುವಂತಹದ್ದು, ಏನೋ ಒಂದು ರೀತಿಯ ಬೇಜಾರಾಗುವಂತಹದ್ದು, because ಇದು ಕಾರ್ಮಿಕ್ ಲವ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ. Next queen of pentacle reverse ಆಗಿ ಬರ್ತಾ ಇದೆ ಅಂದ್ರೆ ಸೊ ಕನ್ಸಿಸ್ಟೆನ್ಸಿ ಇಲ್ಲ, ಪ್ರೀತಿಯಲ್ಲಿ ಕಾಳಜಿ ತೋರಿಸುವಂತಹದ್ದು, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ ಇರುವಂತಹದ್ದು, ಸಮಾಧಾನಕರವಾದಂತಹ ರೀತಿಯಲ್ಲಿ ಮಾತಾಡುವಂತಹದ್ದು, ಕಮ್ಯುನಿಕೇಶನ್ಸ್ ಗಳನ್ನ ಕ್ಲಾರಿಟಿಯಾಗಿ ಕೊಡುವಂತಹದ್ದು, ಒಂದು ಕೈಂಡ್ನೆಸ್ ಅಲ್ಲಿ ಇರುವಂತಹದ್ದು, ಇದ್ಯಾವುದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ಸೊ ಪ್ರೀತಿಯಲ್ಲಿ ಸಡನ್ ಸಡನ್ ಚೇಂಜಸ್ಗಳಾಗ್ತಾ ಇರುತ್ತೆ, ಇದರಿಂದ ಬೇಜಾರುಗಳಾಗ್ತಾ ಇರೋದು, ಕೆಲವೊಂದು ರೀತಿಯ ಕನ್ಫ್ಯೂಷನ್ಸ್ಗಳಲ್ಲೇ ನೀವಿರುವಂತಹದ್ದು, ಏನೋ ಹಿಡನ್ ಥಿಂಗ್ಸ್ಗಳಿದೆಯಲ್ಲ ಅನ್ನುವಂತಹ ಹುಡುಕಾಟಗಳಲ್ಲೇ ಈ ವಾರದಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ರೀತಿಯ ಪ್ರೀತಿಯ ವಿಚಾರದಲ್ಲಿ ಬೇಜಾರುಗಳು ಮತ್ತು ಅಸಮಾಧಾನಗಳು ಕೂಡ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಓವರ್ ಆಲ್ ಆಗಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪೈಲ್ ನಂಬರ್ 1 ಅವರಿಗೆ ಒಂದು ಕಾರ್ಡನ್ನ ಕೊಡಬಹುದು ಅಂದ್ರೆ ಯಾವ ಕಾರ್ಡನ್ನ ಕೊಡೋದಿಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಕ್ಲಾರಿಫಿಕೇಶನ್ ಕಾರ್ಡಿನಲ್ಲಿ ಬರ್ತಾ ಇರುವಂತಹದ್ದು Wheel of Fortune. Wheel of Fortune ಅಂದ್ರೆ ಕಾಲಚಕ್ರ ಬದಲಾವಣೆ ಆಗ್ತಾ ಇದ್ದಂಗೆ ನಿಮ್ಮ ಪ್ರೀತಿಯಲ್ಲಿಯೂ ಕೂಡ ಬದಲಾವಣೆ ಆಗ್ತಾ ಇದೆ. ಎಕ್ಸೈಟಿಂಗ್ ಆದಂತಹ ಪ್ರೀತಿಯ ಕಡೆಗೆ ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಚೇಂಜಸ್ಗಳಾಗ್ತಾ ಇದೆ, ಗಮನಿಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಕೆಲವೊಂದು ಚೇಂಜಸ್ಗಳು ಖಂಡಿತವಾಗಿಯೂ ಇದೆ, ಕೆಲವೊಂದು ಬದಲಾವಣೆಗಳು ಖಂಡಿತವಾಗಿಯೂ ಆಗ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಗಮನಗಳನ್ನ ಕೊಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2.
ಓಕೆ, ಯಾರೆಲ್ಲ ಈ ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅವರಿಗೆ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಯಾವ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಲವ್ ಅಂಡ್ ರಿಲೇಶನ್ಶಿಪ್ ಅನ್ನುವಂತಹ ಟ್ಯಾರೋ ಕಾರ್ಡಿನ ಮೂಲಕ ತಗೊಳ್ಳೋಣ. ಓಕೆ, ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ spirits please. Okay, very good. ಮೂರು ಕಾರ್ಡ್ಗಳು ಶಫ್ಲಿಂಗ್ ಕಾರ್ಡಿನಲ್ಲಿ ಒಟ್ಟಿಗೆ ಬಂದಿದೆ. ಸೊ ನೋಡೋಣ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ಬ್ಯಾಲೆನ್ಸ್ಗಳನ್ನ ಮಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಡಿಸಿಷನ್ಸ್ ತಗೊಳ್ಳೋ ವಿಚಾರದಲ್ಲೇ ಆಗ್ಲಿ, ಪ್ರೀತಿಯ ವಿಚಾರದಲ್ಲಿ ಯಾವುದೇ ಡಿಸಿಷನ್ಸ್ ತಗೊಳ್ಳುವಂತಹ ವಿಚಾರದಲ್ಲೇ ಆಗ್ಲಿ, ಏರುಪೇರುಗಳನ್ನ ಮಾಡ್ಕೋಬಾರ್ದು, ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇರಬೇಕು ಅನ್ನುವಂತಹ ಆಲೋಚನೆಗಳನ್ನ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಅಥವಾ ನಿಮ್ಮ ಪ್ರೀತಿಯಲ್ಲಿ ಈ ರೀತಿ ಆಲೋಚನೆಗಳು ಬರ್ತಾ ಇರುವಂತಹ ಸಾಧ್ಯತೆಗಳು ನಿಮ್ಮಿಬ್ಬರಲ್ಲಿ ಒಬ್ಬರಿಗೆ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನಪ್ಪಾ ಅಂದ್ರೆ, ಪ್ರೀತಿಯ ವಿಚಾರವನ್ನ ತುಂಬಾ ಸ್ಟಡಿ ಮಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯಲ್ಲಿ ಯಾವುದೇ ಏರುಪೇರುಗಳಾಗಬಾರ್ದು, ಪ್ರೀತಿಯಲ್ಲಿ ಒಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳಿರ್ಬೇಕೇ ಹೊರತು ಅದರಲ್ಲಿ ಯಾವುದೇ ರೀತಿಯ ಏರುಪೇರುಗಳಾಗಬಾರ್ದು. ಸಮಾಧಾನದಿಂದ ಸಂತೋಷದಿಂದ ಇರುವ ಕಡೆಗೆ ಹೆಚ್ಚು ಗಮನವನ್ನ ನಾನು ಕೊಟ್ಕೋಬೇಕು ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟು ಮತ್ತೊಂದು ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಇಂಪ್ರೆಸ್ ಕಾರ್ಡ್ ಆಗಿರೋದ್ರಿಂದ ಒಂದು ರೀತಿಯಲ್ಲಿ ಕಂಫರ್ಟಬಲ್ ಫೀಲ್ ಆಗುವಂತಹ ರೀತಿಯಲ್ಲಿ ಪ್ರೀತಿಯನ್ನ ಇಟ್ಕೋಬೇಕು ಅನ್ನುವಂತಹ ಆಲೋಚನೆಗಳು ಇರತ್ತೆ. ಸೊ ಮೂರೂ ಕಾರ್ಡಿನಲ್ಲಿಯೂ ಕೂಡ ನೆಗೆಟಿವ್ ಪ್ಯಾಟರ್ನ್ ನಲ್ಲಿ ಏನೂ ಯೋಚನೆ ಮಾಡ್ತಾ ಇಲ್ಲ. ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡಬೇಕು, ಪ್ರೀತಿಯನ್ನ ಸ್ಟಡಿ ಮಾಡಿಕೊಂಡು ಯಾವುದೇ ಮುಂದುವರಿಕೆಗಳನ್ನ ಮಾಡಬೇಕಾದ್ರೂ ನಾನು ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಮುಂದುವರಿಕೆಗಳನ್ನ ಮಾಡಬೇಕು, ಮತ್ತೆ ಪ್ರೀತಿಯನ್ನ ಉಳಿಸ್ಕೊಬೇಕು ಮತ್ತೆ ಬೆಳೆಸ್ಬೇಕು ಅನ್ನುವಂತಹ ರೀತಿಯ ಕೆಲವೊಂದು ಪಾಸಿಟಿವ್ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. So next spirit, very good. ಪ್ರೀತಿಯ ವಿಚಾರದಲ್ಲಿ ಏಟ್ ಆಫ್ ಕಪ್ಸ್ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಏಟ್ ಆಫ್ ಕಪ್ಸ್ ಯಾಕೆ ರೆಪ್ರೆಸೆಂಟ್ ಆಗ್ತಾ ಇದೆ ಅನ್ನೋದಾದ್ರೆ, ಇಲ್ಲಿ ಟೂ ಆಫ್ ಪೆಂಟಿಕಲ್ ಬಂದಿರೋದ್ರಿಂದ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇದ್ದೀರಾ. ಎರಡು ವ್ಯಕ್ತಿಗಳ ನಡುವೆ ಕೆಲವೊಬ್ರು ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇರ್ತೀರಾ. ಎರಡು ವ್ಯಕ್ತಿಗಳ ನಡುವೆ ಬ್ಯಾಲೆನ್ಸ್ ಅನ್ನ ಮಾಡುವಾಗ ಸ್ಟಡಿಗಳನ್ನ ಮಾಡ್ತಿರ್ತೀರಾ. ಯಾವಾಗ ಸ್ವಲ್ಪ ಸ್ಟಡಿ ಮಾಡೋದ್ರಲ್ಲಿ, ಡಿಸಿಷನ್ಸ್ ತಗೊಳ್ಳೋದ್ರಲ್ಲಿ, ಟೈಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಯಾವಾಗ ನೀವು ಏರುಪೇರುಗಳನ್ನ ಮಾಡ್ಕೋತೀರೋ ಆಗ ಎಮೋಷನಲ್ ವಿಚಾರಗಳಲ್ಲಿ ಸ್ವಲ್ಪ ಕ್ರಾಸ್ ರೋಡ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೇ ಸ್ಟಡಿಯನ್ನ ಮಾಡಿದ್ರು ಕೂಡ ಕೆಲವೊಂದು ಏರುಪೇರುಗಳು ಕೂಡ ಇದ್ದೇ ಇರತ್ತೆ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಏಟ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡ್ತೀರಾ ಸ್ಪಿರಿಟ್ಸ್?
ಯಾಕೆ ಇಲ್ಲಿ ಏಟ್ ಆಫ್ ಕಪ್ ಅನ್ನ ಕೊಟ್ಟಿದ್ದೀರಾ ಸ್ಪಿರಿಟ್ಸ್? ಎಷ್ಟೇ ಬ್ಯಾಲೆನ್ಸ್ ಅನ್ನ ಮಾಡಿದ್ರು ಕೂಡ ಕ್ರಾಸ್ ರೋಡ್ಸ್ ಅನ್ನುವಂತಹ ಒಂದು ಕಾರ್ಡ್ ಅನ್ನ ನೀವು ಕೊಟ್ಟಿದ್ದೀರಾ. ಸೊ ಯಾಕೆ? Very good. ಯಾಕೆ ಅನ್ನೋದೇ ಆದ್ರೆ, ಕ್ವೀನ್ ಆಫ್ ಸೋರ್ಡ್ಸ್ಗೆ ಬಂದಿರುವಂತಹದ್ದು ಸೆಲ್ಫ್ ಸಫಿಶಿಯಂಟ್ ಆದಂತಹ ಪ್ರೀತಿ ಅಲ್ಲ, ನನಗೆ ಬ್ಯಾಲೆನ್ಸ್ ಮಾಡುವಂತಹ ಪ್ರೀತಿ ಅಲ್ಲ ಬೇಕಾಗಿರೋದು, ಸಂಪೂರ್ಣವಾದಂತಹ ಪ್ರೀತಿಯೇ ನನಗೆ ಬೇಕಾಗಿದೆ. ಅಡ್ಜಸ್ಟ್ಮೆಂಟ್ ಆದಂತಹ ಪ್ರೀತಿ ಅಂದಾಗ ಸ್ವಲ್ಪ ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಇರತ್ತೆ. ಸೊ ನಾನು ನಿಮಗೆ ಎಷ್ಟು ಕಾಳಜಿಯನ್ನ ಕೊಡ್ತೀನೋ, ನಾನು ನಿಮಗೆ ಎಷ್ಟು ಟೈಮನ್ನ ಕೊಡ್ತೀನೋ, ನಾನು ನಿಮಗೆ ಎಷ್ಟು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯ ಪ್ರೀತಿಯನ್ನ ಕೊಡ್ತೀನೋ, ನಿಮ್ಮ ಕಡೆಯಿಂದಲೂ ನನಗೆ ಅದೇ ಬೇಕು. ಅಡ್ಜಸ್ಟ್ಮೆಂಟ್ ಅನ್ನುವಂತಹದ್ದನ್ನ ಮಾತುಗಳನ್ನ ಹೇಳಿದಾಗ ಅವರಿಗೆ ಸ್ವಲ್ಪ ಬೇಜಾರುಗಳಾಗತ್ತೆ. ಆಗ ಒಂದು ರೀತಿಯ ಕ್ರಾಸ್ ರೋಡ್ಸ್, ಎಮೋಷನಲ್ ವಿಚಾರಗಳಲ್ಲಿ ಸ್ವಲ್ಪ ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. So next spirit, very good. ಪ್ರೀತಿಯ ವಿಚಾರದಲ್ಲಿ ನೈನ್ ಆಫ್ ಪೆಂಟಿಕಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಮೆಟೀರಿಯಲಿಸ್ಟಿಕ್ ಆದಂತಹ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಪ್ರೀತಿಯಲ್ಲಿ ಮೆಟೀರಿಯಲಿಸ್ಟಿಕ್ ಗೈನ್ಗಳ ಬಗ್ಗೆಯೂ ಕೂಡ ಆಲೋಚನೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೈನ್ ಆಫ್ ಪೆಂಟಿಕಲ್ ಅಂದ್ರೆ ಇಂಡಿಪೆಂಡೆಂಟ್ ಆಗಿ ನಾನು ಇರ್ಬೇಕು, ಇಂಡಿಪೆಂಡೆಂಟ್ ಜೀವನದ ಕಡೆಗೆ ನಾನು ಹೆಚ್ಚು ಗಮನವನ್ನ ಕೊಡ್ಬೇಕು. ಇದು ಸಂಪೂರ್ಣವಾದಂತಹ ಪ್ರೀತಿ ಎಲ್ಲಿ ಸಿಗೋದಿಲ್ವೋ, ಎಮೋಷನಲ್ ವಿಚಾರಗಳಲ್ಲಿ ಎಲ್ಲಿ ಏರುಪೇರುಗಳಾಗುತ್ತೋ ಆಗ ನೀವು ಇಂಡಿಪೆಂಡೆಂಟ್ ಆಗಿ ಇರುವ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಒಬ್ಬರು ಪ್ರೀತಿಯನ್ನ ಉಳಿಸ್ಕೊಬೇಕು, ಪ್ರೀತಿಯಲ್ಲಿ ಸ್ಲೋ ಸ್ಟಡಿಗಳನ್ನ ಮಾಡಿ ಇಂಪ್ರೂವ್ಮೆಂಟ್ಸ್ ಗಳನ್ನ ಮಾಡ್ಬೇಕು ಅನ್ಕೊಂಡ್ರೆ, ಒಬ್ರು ಮಾತ್ರ ಪ್ರೀತಿಯ ವಿಚಾರದಲ್ಲಿ ಸಂಪೂರ್ಣವಾದಂತಹ ಪ್ರೀತಿ ನನಗೇ ಬೇಕು, ಯಾವಾಗ ಏರುಪೇರುಗಳಾಗುತ್ತೋ ನಾನು ಇಂಡಿಪೆಂಡೆಂಟ್ ಆಗಿ ಇರುವ ಆಲೋಚನೆಗಳನ್ನ ಮಾಡ್ಬೇಕು ಅನ್ನುವಂತಹ ಕೆಲವು ಮೂಮೆಂಟ್ಸ್ ಗಳನ್ನ ಅಥವಾ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಬಂದಿರುವಂತಹದ್ದು ಪೇಜ್ ಆಫ್ ಕಪ್. ಸೊ ಒಬ್ರು ಮಾತ್ರ ಫಾಲೋ ಮಾಡ್ತಾನೆ ಇರ್ತೀರ. ಪ್ರೀತಿಯ ವಿಚಾರದಲ್ಲಿ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ, ಬೆಳೆಸ್ಕೊಳ್ಳೋ ಕಡೆಗೆ ಹೆಚ್ಚು ಮುಂದುವರಿಕೆಗಳನ್ನ ಮಾಡ್ತಾ ಇದ್ರೆ, ಒಬ್ರು ಮಾತ್ರ ಆತಂಕಗಳಲ್ಲಿರುವಂತಹದ್ದು, ಹಳೆಯ ಕೆಲವು ಬೇಜಾರಿನ ವಿಚಾರಗಳನ್ನ ಎತ್ತಿಡಿದು ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನ ಈ ವಾರದಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಬ್ರು ಪ್ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳ ಬಗ್ಗೆ ಯೋಚನೆಯನ್ನ ಮಾಡಿದ್ರೆ, ಒಬ್ರು ಪ್ರೀತಿಯಲ್ಲಿ ಆದಂತಹ ಹಳೆಯ ಕೆಲವು ವಿಚಾರಗಳು, ನೋವಿನ ವಿಚಾರಗಳು ಅಥವಾ ಕಾನ್ಫ್ಲಿಕ್ಟ್, ಜಗಳದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಲೋಚನೆಗಳನ್ನ ಮಾಡಿ ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಓವರ್ ಆಲ್ ಆಗಿ ಪೈಲ್ ನಂಬರ್ 2 ಅವರಿಗೆ ಒಂದು ಕಾರ್ಡ್ ಅನ್ನ ಪ್ರೀತಿಯ ವಿಚಾರಕ್ಕೆ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್?
So three of swords ನೋಡಿ, ತ್ರೀ ಆಫ್ ಸೋರ್ಡ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಡೀಪ್ ಇಶ್ಯೂಸ್ಗಳನ್ನ ಮಾಡ್ಕೋತಾ ಇದ್ದೀರಾ. ಲವ್ ಟ್ರಯಾಂಗಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿ ನನಗೇ ಬೇಕು ಅಂತ ಒಬ್ರು ಆಲೋಚನೆ ಮಾಡ್ತಾ ಇದ್ರೆ, ಪ್ರೀತಿಯಲ್ಲಿ ಟ್ರಯಾಂಗಲ್ಗಳು ಯೂನಿವರ್ಸ್ನಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ಫ್ಯಾಮಿಲಿ ಇರುತ್ತೆ, ಇನ್ನೊಂದು ಪ್ರೀತಿ ಇರುತ್ತೆ. ಒಂದು ಫ್ಯಾಮಿಲಿಯ ಕಡೆಗೆ ಗಮನವನ್ನ ಕೊಡ್ತಿರ, ಇನ್ನೊಂದು ಫ್ಯಾಮಿಲಿಯ ಪ್ರೀತಿ ಇರುತ್ತೆ, ಇನ್ನೊಂದು ನಿಮ್ಮ ಪ್ರೀತಿಸುವಂತಹ ವ್ಯಕ್ತಿಯು ಕೂಡ ಇರ್ತಾರೆ. ಸೊ ಲವ್ ಟ್ರಯಾಂಗಲ್ ಆಗಿರುತ್ತೆ. ಆಗ ನಿಮ್ಗೆ ತುಂಬಾ ಬೇಜಾರುಗಳಾಗತ್ತೆ, ಡೀಪ್ ಇಶ್ಯೂಸ್ಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಓವರ್ ಆಲ್ ಆಗಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.